ಹಾಯ್ ಹಲೋ ನಮಸ್ಕಾರ ರೀ, welcome back to my channel friends. ಎಲ್ಲರೂ ಹೆಂಗದಿರಿ? ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾನು ಕೂಡ ಆರಾಮದಿ ನೋಡ್ರಿ. I hope ನೀವೆಲ್ಲರೂ ಆರಾಮದಿರ ಅಂತ ಅಂದ್ಕೊಂಡು ಆಫ್ಟರ್ ಲಾಂಗ್ ಟೈಮ್ ನಾನು ವಿಡಿಯೋನ ಮಾಡಾಕತ್ತೀನಿ. ಒಂದು ವಾರ ಆಯಿತು ವಿಡಿಯೋನ ಮಾಡಿಲ್ರಿ. ಒಂದು ಸ್ವಲ್ಪ ಯಾಕೋ ಮಾಡ್ಬೇಕಂತ ಅನ್ಕೊತಿದ್ದೆ, ಇವತ್ತು ಹೋಲ್ಬಿಡು ನಾಳೆ ಹೋಲ್ಬಿಡು ಹಿಂಗೆ ಮಾಡಾಕತ್ತೀವಿ ಅಂದ್ರೆ ಕಂಟಿನ್ಯೂ ವಿಡಿಯೋ ಮಾಡ್ತೀವಿ. ಬಿಟ್ವಿ ಅಂತಂದ್ರೆ ಒನ್ಸ್ ಒನ್ ಡೇ ಬಿಟ್ವಿ ಅಂತಂದ್ರೆ ಹಂಗೆ ಮುಂದೆ ಹೋಗ್ತಾನೆ ಹೋಗ್ಬಿಡ್ತೈತಿ, ಮಾಡೋಕೆ ಮನಸ್ಸು ಆಗಂಗಿಲ್ಲ. ಸೊ ಹಿಂಗೆ ಹೊಂಟಿತ್ತು. ಸೊ ಫೈನಲ್ ಇವತ್ತು ಮಾಡಬೇಕು ಅಂತ ಅಂದ್ಕೊಂಡು ಇವತ್ತು ಬೆಳಗ್ಗೆನೇ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡೀನಿ. ಫೋನ್ ಬಂತಡ್ರಿ ಇವಾಗಷ್ಟೇ. ಏನಪ್ಪ ಟೈಮ್ ಬಂದುಬಿಟ್ಟು ಒಂಬತ್ತು ಗಂಟೆ ಆಗೈತಿ. ಈಗ ನಾನು ಲಾಗ್ನ ಸ್ಟಾರ್ಟ್ ಮಾಡ್ಕೊಕತ್ತೀನಿ. ಸ್ನಾನ ಆಯಿತು, ಇನ್ನು ನೋಡ್ರಿ ಮಖಕ್ಕೆ ಕ್ರೀಮು ಹಚ್ಕೊಂಡಿಲ್ಲ, ವಿಭೂತಿನೂ ಹಚ್ಕೊಂಡಿಲ್ಲ. ಹಂಗೆ ಲಾಗ್ನ ಸ್ಟಾರ್ಟ್ ಮಾಡಿದ್ರಾಯ್ತು ಅಂದ್ಕೊಂಡು ಮಾಡಿಕೊಂಡೆ. ದಕ್ಷ ಹೊರಗಡೆ ಹೋಗ್ಯಾಳ, ಅಲ್ಲಿ ಏನಪ್ಪ ಆಟ ಆಡ್ಕೊ ಕುಂತ ಹೊರಗೆ. ಮತ್ತು ಇವ್ರೂ ಕೆಲ್ಸಕ್ಕೆ ಬಂದರು, ಕೆಲ್ಸಕ್ಕೆ ಬಂದಾರಲ್ಲ ಅವ್ರ ಜೊತೆ ಮಾತಾಡ್ಕೊತ ನಿಂತಾರೆ ನೋಡ್ರಿ. ಹಾಗಾಗಿ ನಾನು ಲಾಗ್ನ ಸ್ಟಾರ್ಟ್ ಮಾಡ್ಕೋಕತ್ತೀನಿ. ಬರ್ರಿ, ಇವತ್ತಿನ ಡೇ ಒಳಗೆ ಏನೇನೆಲ್ಲ ಆಗ್ತೈತಿ. ವೆಯ್ಟ್ ಲಾಸ್ ಸೀರೀಸ್ನ ಹಾಕಾಕತ್ತಿದ್ದೆ ನಾನು. ವೆಯ್ಟ್ ಲಾಸ್ ಎಲ್ಲಿಗೆ ಬಂತು ಅನ್ನೋದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಹಾಗೇನೇ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡ್ರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ ಅಂತ ಕೇಳ್ಕೊತ ಬರ್ರಿ ಇವತ್ತಿನ ಡೇ ಒಳಗೆ ಏನೇನೆಲ್ಲ ಆಗ್ತೈತಿ ಅಂತೇಳಿ ನೋಡೋಣಂತ. ಇವಾಗ ನೋಡ್ರಿ ಪೂಜೆ ಮಾಡಬೇಕು, ಬರ್ರಿ ಪಟ ಪಟ ಪೂಜೆ ಮಾಡೋಣ. ಇವಾಗ ನೋಡ್ರಿ ಪೂಜೆ ಮುಗೀತು. ಇವತ್ತೇನು ದೇವ್ರ ತಿಕ್ಕಿ ಅದು ಮಾಡೋದಿರಲಿಲ್ಲ. ಸೋಮವಾರ ದಿನ ಅಷ್ಟೇ ತೊಳಿತೀನಿ, ತಿಕ್ತೀನಿ. ಸೋಮವಾರ ಶುಕ್ರವಾರ ತಿಕ್ಕಿ ಮಾಡ್ತೀವಲ್ಲ, ಇವತ್ತು ಶನಿವಾರ ನೋಡ್ರಿ, ಸಾರಿ ಸಂಡೇ ಅನ್ ಹಾಂ ಸಂಡೇ ನೋಡ್ರಿ. ಹಾಗಾಗಿ ಜಲ್ದಿನೇ ಪೂಜೆ ಮುಗೀತು. ಸಿಂಪಲ್ಲಾಗಿ ಈ ಥರ ಪೂಜೆ ಮಾಡಿದೆ. ಇವಾಗ ಹೂ ತೊಗೊಂಡು ಬರ್ತೀನಿ ಬರ್ರಿ. ನೋಡ್ರಿ ಇಲ್ಲಿ ನಿನ್ನೆ ಮಾರ್ಕೆಟಿಗೆ ಹೋಗಿದ್ದೆ, ಅಲ್ಲಿ ಪಾ ಹೂವಿನ ಗಿಡಗಳು ತೊಗೊಂಬಂದಿದ್ದೆ ನೋಡ್ರಿ. ಇದು ದುಂಡು ಮಲ್ಲಿಗೆ ಐತಿ, ಅಷ್ಟು ಮಸ್ತ್ ಹೂವು ಆಗ್ತಾವೆ, ಎನಿ ಸೀಸನ್ ಹೂವು ಆಗ್ತಾವೆ ಅಂತ ಹೇಳ್ಯಾರ, ತೊಗೊಂಡು ಬಂದೀನಿ. ಸ್ಮೆಲ್ ಅಂತೂ ಮಸ್ತ್ ಐತಿ. ಇದು ಒಂದು ದಾಸವಾಳ ನೋಡ್ರಿ, ಪಿಂಕ್ ಕಲರ್ ಐತಿ ನೋಡ್ರಿ, ಎಷ್ಟು ಮಸ್ತ್ ಕಾಣ್ಸಕತ್ತೈತಿ. ಲಾಸ್ಟ್ ಟೈಮ್ ಒಂದ್ಸಲ ತೊಗೊಂಡು ಬಂದಾಗ ಇಂಥದೇ ಇತ್ತು, ಅದು ನಾವು ಊರಿಗೆ ಹೋಗಿ ಬರೋದ್ರಾಗನೇ ಹಾಳಾಗ್ಬಿಟ್ಟಿತ್ತು ನೋಡ್ರಿ, ದನ ಏನೋ ಕಿತ್ತು ತೆಗೆದ್ಬಿಟ್ಟಿತ್ತು. ಇವೆರಡು ತೊಗೊಂಬಂದಿನಿ. ಮತ್ತು ಇವು ರೋಸ್ ಅದ ನೋಡ್ರಿ, ಇದು ಆರೆಂಜ್ ಕಲರ್ ಐತಿ, ಇದೊಂದು ರೆಡ್ ಕಲರ್ ರೋಸ್ ಐತಿ, ಮತ್ತು ಇದೊಂದು ಶೋ ಪ್ಲ್ಯಾಂಟ್ ನೋಡ್ರಿ. ಇದೊಂದು ದಾಸವಾಳ ಆಗಿತ್ತು, ಇದೊಂದು ತೊಗೊಂಡು ಬಂದೀನಿ. ಎಷ್ಟು ಮಸ್ತ್ ಅದ ನೋಡ್ರಿ ಕಲರ್. ನೋಡ್ರಿ ಹೂವು ಇಟ್ಟರೆ ಎಷ್ಟು ಮಸ್ತ್ ಕಾಣ್ಸಕತ್ತೈತಿ ನೋಡ್ರಿ. ಹೂವು ಏರಿಸಿ ಊದಿನ ಕಡ್ಡಿ ಹಚ್ಚಿ ಗಂಟೆ ಬಾರಿಸ್ಬಿಟ್ಟೆ, ಪೂಜೆ ಮುಗೀತು. ಇವತ್ತಿನ ಸಿಂಪಲ್ ಪೂಜೆ ಇಷ್ಟ ಐತೆ ನೋಡ್ರಿ. ಈ ಥರ ರಂಗೋಲಿ ಹಾಕಿದ್ದೆ.
ಬರ್ರೀಗ ನಾಷ್ಟಕ್ಕೆ ಪ್ರಿಪೇರ್ ಮಾಡಿ ನೋಡ್ರಿ. ಈಗ ಪೂಜೆ ಎಲ್ಲ ಮುಗೀತು. ಪೂಜೆ ಮುಗಿಸ್ಕೊಂಡು ಈಗ ನಾಷ್ಟಕ್ಕೆ ಪ್ರಿಪ್ರೇಷನ್ ಮಾಡತ್ತೀನಿ. ನಾಷ್ಟಕ್ಕೆ ಏನಪ್ಪ ಅಂತಂದ್ರೆ ಪಟ್ ಮಾಡತ್ತೀನಿ ನೋಡ್ರಿ. ನಿನ್ನೆ ರಾತ್ರಿ ಹಿಟ್ಟು ರುಬ್ಬಿಟ್ಟಿನಿ, ಇವಾಗ ಪಟ್ ಮಾಡೋಣಂತ ಬರ್ರಿ. ಯಾವ ರೀತಿ ಹಿಟ್ಟು ರುಬ್ಬ್ಯದ ಅಂತೇಳಿ ನೋಡೋಣ ಅಂತ. ಹಂಗೆ ಚಟ್ನಿನೂ ರೆಡಿ ಮಾಡ್ಕೋಬೇಕು. ಪೂಜೆ ಮುಗೀತು, ಇವಾಗ ನಾಷ್ಟಕ್ಕೆ ಪ್ರಿಪೇರ್ ಮಾಡಿ ನಾಷ್ಟ ಮಾಡ್ಕೋದು ನೋಡ್ರಿ. ಟೈಮ್ ಆಲ್ರೆಡಿ ಒಂಬತ್ತು ಇಪ್ಪತ್ತಾಯಿತು. ಇವಾಗ ನಾಷ್ಟ ಪ್ರಿಪ್ರೇಷನ್ ಮಾಡೋಣ ಅಂತ ಬರ್ರಿ. ನೋಡ್ರಿ ಇಲ್ಲಿ ಹಿಟ್ಟಂತೂ ಮಸ್ತಾಗಿ ಉಬ್ಬೈತಿ. ಹಿಂಗೆ ಬರಕತ್ತಪ್ಪ ಇದು ನೋಡ್ರಿ. ಉಬ್ಬಿ ಚಲ್ತದ ಅಂತ ಅಂದ್ಕೊಂಡು ಕೆಳಗಿಟ್ಟಿದ್ದೆ. ಒಂದು ಸ್ವಲ್ಪ ಹವಾನು ತಂಪದ ನೋಡ್ರಿ, ಹಾಗಾಗಿ ಭಾಳ ಏನು ಉಬ್ಬಿಲ್ಲ, ಮೀಡಿಯಮಾಗಿ ಉಬ್ಬೈತಿ ನೋಡ್ರಿ. ಎಷ್ಟು ಮಸ್ತಾಗಿ ಹಿಟ್ಟು ಉಬ್ಬಿ ಬಂದೈತಿ ನೋಡ್ತಿರ್ಬೋದು. ನಾನು ಆ್ಯಕ್ಚುಲಿ ದೋಸೆ ಮಾಡ್ಬೇಕಂತ ಮಾಡಿದ್ದೆ ನೋಡ್ರಿ. ನಮ್ಮ ದಕ್ಷ ಇಲ್ಲಮ್ಮ ಪಡ್ಡು ಬೇಕು ಅಂತಂದ್ಲು, ಅದಕ್ಕೆ ಆಕೆಗೆ ಪಡ್ಡು ಇಷ್ಟ. ಇವತ್ತು ಪಡ್ಡು ಮಾಡೋದಾಯ್ತು. ಹೆಂಗಿದ್ರು ನಾಳೆ ಸುಟ್ಟಿ ಅದ ನೋಡ್ರಿ ಬಕ್ರೀದ್ ಸಲುವಾಗಿ. ಇವತ್ತು ಸಂಡೇ ಅಲ್ಲ, ನಾಳೆ ಮಂಡೇ ಬಕ್ರೀದ್ ಐತಿ, ನಾಳೆನೂ ರಜೆ ಐತಿ, ಆಕೆ ಮನೆಗೆ ಇರ್ತಾಳೆ. ಸೊ ನಾಳೆ ದೋಸೆ ಹಾಕಿದ್ರೆ ಅಂತ ಅಂದ್ಕೊಂಡು ಈಗ ಪಡ್ಡು ಮಾಡ್ತೀನಿ. ಹಿಟ್ಟಂತೂ ಈ ರೀತಿ ಉಬ್ಬೈತಿ. ಇದಕ್ಕೊಂಚೂರು ಉಪ್ಪು ಸಕ್ಕರೆ ಹಾಕೋತೀನಿ. ಒಂದು ಸ್ವಲ್ಪ ಕಡೆಗೆ ತಗೋತೀನಿ ರೀ. ಫುಲ್ ಇದಕ್ಕೂ ಇದಕ್ಕೇನೆ ಮಿಕ್ಸ್ ಮಾಡೋಂಗಿಲ್ಲ, ಎಷ್ಟು ಬೇಕಷ್ಟು ತಗೋತೀನಿ. ಇಲ್ಲಾಂದ್ರೆ ಒಮ್ಮೆ ಹಾಕಿಬಿಟ್ರೆ ಹುಳಿ ಬಂದುಬಿಡ್ತದೆ. ಇವತ್ತಿಗೆ ಎಷ್ಟು ಬೇಕು ಅಷ್ಟು ತಗೊಂಡು ಅದಕ್ಕೆ ಉಪ್ಪು ಒಂದು ಸ್ವಲ್ಪ ಸಕ್ಕರೆ ಹಾಕೊಂಡ್ಬಿಡ್ತೀನಿ. ಸೋಡಾ ಗಿಡ ಏನೂ ಹಾಕಂಗಿಲ್ಲ, ಅಷ್ಟು ಮಸ್ತಾಗಿ ಬರ್ತಾವೆ ನೋಡಕತ್ರಿ. ಆಮೇಲೆ ತೋರಿಸ್ತೀನಿ ಯಾವ ರೀತಿ ಪಡ್ಡು ಬಂದು ಅಂತ ಹೇಳ್ಬಿಟ್ಟು. ಈಗ ಚಟ್ನಿ ಮಾಡ್ಕೋತೀನಿ ರೀ. ಚಟ್ನಿಗೆ ತೆಂಗಿನಕಾಯಿ ಹೊಡೆದಿದ್ದು ಮನ್ಯಾಗ, ಕಾಯಿ ಹೊಡೆದು ಇಟ್ಟಿರ್ತೀವಲ್ಲ, ಮೊನ್ನೆ ಒಂದು ವಾರಕ್ಕೆ ಯಪ್ಪ ಶುಕ್ರವಾರ ದಿನ ಏನೋ ಹೊಡೆದಿದ್ದೀನಿ ರೀ, ಫ್ರಿಜ್ ಒಳಗೆ ಇಟ್ಬಿಟ್ಟಿದ್ದೆ. ಸೊ ಅದನ್ನು ತೆಗೆದು ಇವಾಗ ನೀರಾಗ ಹಾಕಿಟ್ಟು ನೋಡಿರಿ. ಒಂದು ಸ್ವಲ್ಪ ಅದು ತಣ್ಣಗೆ ಹೋಗುತ್ತೆ ಅಂದ್ರೆ ಆಮೇಲೆ ತೊಗೊಂಡು ಚಟ್ನಿ ಮಾಡ್ತೀನಿ. ಒಂದು ಸ್ವಲ್ಪ ಇದು ಒಂದು ಐದು ನಿಮಿಷ ತಣ್ಣ ಇದೇ ರೀತಿ ನೀರಾಗ ಬಿಟ್ಟನೆ ಅಂತಂದ್ರೆ ಫುಲ್ಲೆಲ್ಲ ಅದು ತಣ್ಣಂದು ಹೋಗ್ಬಿಡ್ತದೆ. ಆಮೇಲೆ ಏನೈತಲ್ಲ ಚಟ್ನಿ ಮಾಡ್ಕೋತೀನಿ ನೋಡಿರಿ. ಬರ್ರಿ ಈಗ ಎಲ್ಲ ರೆಡಿ ಮಾಡ್ಕೋತೀನಿ ಚಟ್ನಿಗೆ. ಫ್ರೆಂಡ್ಸ್ ಇವಾಗ ನೋಡಿರಿ, ಇಲ್ಲಿ ಪಡ್ಡ ಹಾಕಿದೆ. ಇದು ಒಂದು ಪ್ಲೇಟ್ ಮುಚ್ಚಿ ಬೇಯದಕ್ಕೆ ರೆಡಿ ಮಾಡೋಣಂತ. ಇಲ್ಲಿ ನೋಡ್ರಿ, ಇಲ್ಲಿ ಚಟ್ನಿ ರೆಡಿ ಆಗೈತಿ, ಮಸ್ತ್ನಾಗೆ ಚಟ್ನಿ ಅಂತೂ ರೆಡಿ ಆಗೈತಿ ನೋಡ್ರಿ. ಎಷ್ಟು ಬೇಕು ಅಷ್ಟೇ ಹಿಟ್ಟು ತೊಗೊಂಡಿದ್ದೆ, ಪೂರ್ತಿ ನೀರು ಮಾಡಿಲ್ಲ, ಪೂರ್ತಿ ಗಟ್ಟಿನೂ ಮಾಡಿಲ್ಲ, ಈ ರೀತಿ ಆಗೈತಿ. ಪಡ್ಡು ಹಾಕಿ ಈ ರೀತಿ ಮುಚ್ಚಿ ಬೇಯ್ಸಕ್ಕೆ ಬಿಟ್ವಿ ಅಂತಂದ್ರೆ ಒಂದು ಎರಡರಿಂದ ಮೂರು ನಿಮಿಷ ಬಿಟ್ವಿ ಅಂತಂದ್ರೆ ಮಸ್ತ್ನಾಗ ಎರಡು ಕಡೆ ಕಲರ್ ಮಸ್ತ್ ಬರ್ತಾವೆ ಮತ್ತು ಸರಿಯಾಗಿ ಬೇಯ್ತಾವೆ ನೋಡ್ರಿ ಒಳಗಡೆ. ನೋಡ್ರಿ ಪಡ್ಡು ರೆಡಿ ಆಕತ್ತಾವು. ಪಡ್ಡಿನ ಮಣಿ ಐತೇನ್ರಿ, ಭಾಳ ಹಳೀದದ ಇದು ಪೂರ್ತಿ ಎಲ್ಲ, ಅದ್ರ ಮ್ಯಾಗಿನ ಕೋಟಿಂಗ್ ಎಲ್ಲ ಹೋಗೈತಿ. ಹೊಸದೊಂದು ತೊಗೋಬೇಕು.
ಫುಲ್ ಸಾಫ್ಟಾಗಿ ಪಡ್ಡು ಬರ್ತಾವೆ ನೋಡಿರಿ. ಉರಿ ಅಂತೂ ಮೀಡಿಯಮ್ ಫ್ಲೇಮಾಗ ಇಟ್ಟೀನಿ. ಹೊರಗಡೆ ಕೆಲ್ಸಕ್ಕೆ ಬಂದಾರ, ಕೆಲಸ ಮಾಡಾಕತ್ತಾರ, ಅವರೆಲ್ಲ ಸೌಂಡ್ ನಿಮಗೆ ಕೇಳ್ಸಕತ್ತಿರಬಹುದು. ಬದಿಗೆ ಪಡ್ಡು ರೆಡಿ ಮಾಡಿ ಒಂದು ಕಡೆ ಮೊಬೈಲ್ ಹಿಡ್ಕೊಂಡು ಒಂದು ಕಡೆ ಪಡ್ಡು ಹೊಳಸಿ ಹಾಕ್ಬೇಕಂತಂದ್ರೆ ಆಗಂಗಿಲ್ಲ. ಇಷ್ಟು ಹಾಕಿ ಆಮೇಲೆ ಸಿಗ್ತೀನಿ ನೋಡಿರಿ. ಎರಡು ಕಡೆ ಸರಿಯಾಗಿ ಬೆಂದವು. ಜಾಸ್ತಿ ಎಣ್ಣೆ ಹಾಕಂಗಿಲ್ಲ ನಾನು, ಒಂದು ಸ್ಪೂನ್ನಾಗೇ ಎಲ್ಲದಕ್ಕೂ ಮಾಡಿಬಿಡ್ತೀನಿ ನೋಡಿರಿ. ಜಾಸ್ತಿ ಎಣ್ಣೆ ಯೂಸ್ ಮಾಡ್ಲಾರ್ದೇ ಸೂಪರಾಗಿರುವಂಥ ಪಡ್ಡು ರೆಡಿ ಅದು ನೋಡಿರಿ. ನೋಡಿರಿ ಇವಾಗ ಸೆಕೆಂಡ್ ಬ್ಯಾಚನ್ನು ಮತ್ತೆ ಪಡ್ಡು ರೆಡಿ ಮಾಡಾಕತ್ತೀನಿ. ಸೊ ಮಸ್ತ್ ಸಾಫ್ಟಾಗಿದ್ದು ಪಡ್ಡು ಅಂತೂ ನೋಡಿದ್ರೆ ನಿಮ್ಗೆ ಗೊತ್ತಾಗತೈತಿ, ಫುಲ್ ಸಾಫ್ಟ್ ಫ್ಲಫಿಯಾಗಿ ಬಂದಿದ್ದು ನೋಡಿರಿ. ಸೂಪರ್ ಅಂದ್ರೆ ಸೂಪರ್ ಆಗಿತ್ತು. ಚಟ್ನಿನೂ ಅಷ್ಟೇ ಸೂಪರ್ ಆಗಿತ್ತು. ಸೊ ಇವಾಗ ನಾಷ್ಟ ಮಾಡೋಣಂತ ಬನ್ನಿರಿ. ನೋಡಿರಿ ಇವಾಗ ಎಲ್ರದ್ದು ನಾಷ್ಟ ಆಯಿತು. ನಾಷ್ಟ ಆದಮೇಲೆ ದಕ್ಷ ಇಲ್ಲಿ ಆರೆಂಜ್ ತಿನ್ಕೊಂಡು ಕುಂತಿದ್ಲು. ಸೊ ಇವಾಗ ನಾಷ್ಟ ಅದಾಯ್ತಲ್ಲ, ಈಗ ಮ್ಯಾಲೆ ಕೆಲ್ಸಕ್ಕೆ ಬಂದಾರ ಅಂತ ಹೇಳಿದೆ ನೋಡಿರಿ. ಅವರಿಗೆ ಚಹಾ ಮಾಡಿಕೊಡ್ಬೇಕು. ಚಹಾ ಮಾಡಿಕೊಟ್ಟು ಮತ್ತು ನಂದು ಏನು ಮುಂದಿನ ಕೆಲಸ ಇರ್ತದೆ ಅದನ್ನು ಕಂಟಿನ್ಯೂ ಮಾಡ್ಬೇಕು ನೋಡಿರಿ. ಇವರು ಅಷ್ಟೇ ಚಹಾ ಒಯ್ದು ಕೊಡ್ತೀನಿ ಮಾಡ್ಕೊಂಬಂದು ಕೊಡು ಅನ್ನಕತ್ತಿದ್ರು. ಅದಾದಮೇಲೆ ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡಲಿಲ್ಲ ರೀ. ಒಮ್ಮೆಲೆ ನೈಟು ಓಟ್ಸ್ ಮಾಡ್ಕೋಕತ್ತಿದ್ದೆ. ಇದನ್ನು ನಾನು ಲಾಸ್ಟ್ ಒಂದು ಲಾಗ್ ಒಳಗೆ ಶೇರ್ ಮಾಡ್ಕೊಂಡಿದ್ದೆ, ಡಯಟ್ ಲಾಗ್ ಒಳಗೆ. ಸೊ ಅದೇ ರೀತಿ ಮತ್ತೆ ಮಾಡಾಕತ್ತೀನಿ ನೋಡಿರಿ. ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಆಗ್ತೈತಿ. ನೀವು ಒಂದ್ಸಲ ಟ್ರೈ ಮಾಡಿರಿ. ಕಂಪ್ಲೀಟ್ ರೆಸಿಪಿ ಬೇಕು ಅಂದ್ರೆ ಕಮೆಂಟ್ ಮಾಡಿ ಹೇಳ್ರಿ, ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ಸೊ ಈ ರೀತಿ ನಾನು ಓಟ್ಸ್ನ ಕಿಚಡಿ ಮಾಡ್ಕೊಂಡಿದ್ದೆ, ಓಟ್ಸ್ ಕಿಚಡಿನ ಮಾಡ್ಕೊಂಡಿದ್ದೆ. ಮಸ್ತ್ ಟೇಸ್ಟ್ ಆಗಿತ್ತು. ಇದರ ಒಂದು ಸ್ಪೆಷಲ್ ಇಂಗ್ರೀಡಿಯೆಂಟ್ನ ಯೂಸ್ ಮಾಡಿಕೊಂಡು ಮಾಡಿದ್ದೆ. ಅದ್ರಲ್ಲಿಂತಂದರೂ ಇದರ ಒಂದು ಟೇಸ್ಟ್ ಅನ್ನೋದು ಡಬಲ್ ಆಯ್ತು ಅಂತಲೇ ಹೇಳ್ಬೋದು ನೋಡಿರಿ. ಸೊ ಇವಾಗ ಎಲ್ಲ ಒಗ್ಗರಣೆದೆಲ್ಲ ಹಾಕಿದ್ದಾದ್ಮೇಲೆ ಲಾಸ್ಟಿಗೆ ಕುಕ್ಕರ್ ಒಂದು ಎರಡು ಮೂರು ವಿಸಲ್ ಬಂತು. ಅದಾದಮೇಲೆ ನೋಡಿರಿ ಫೈನಲ್ ಆಗಿ ನಮ್ಮ ಓಟ್ಸ್ ಕಿಚಡಿ ಅನ್ನೋದೇನೆಲ್ಲ ರೆಡಿ ಆಯಿತು. ಸಖತ್ ಟೇಸ್ಟಾಗಿರ್ತೈತಿ ಮತ್ತು ಡಯಟ್ಗೂ ಕೂಡ ತುಂಬಾ ಒಳ್ಳೇದು ನೋಡಿರಿ. ಸೊ ರೆಸಿಪಿ ಬೇಕಾದರೆ ಕಮೆಂಟ್ ಮಾಡಿ ಹೇಳ್ರಿ. ಇದಾದಮೇಲೆ ಮುಂದೆ ಮ್ಯಾಲಿನ ನೀರು ಹೊಡ್ಯಕ್ಕೆ ಅದು ಹೋದ್ವಿ. ಅದಾದಮೇಲೆ ವೀಡಿಯೋನ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ ನನಗೆ. ಭಾಳ ಅಂದ್ರೆ ಭಾಳ ಇವಾಗ ಕೆಲಸ ಜಾಸ್ತಿ ಆಗತ್ಬಿಟ್ಟದ ನೋಡಿರಿ. ಹಾಗಾಗಿನೇ ನಾನು ಲಾಗ್ ಮಾಡೋಕೆ ಆಗವಲ್ತು. ಈ ಮನೆ ಕೆಲಸ ಸ್ಟಾರ್ಟ್ ಆದ್ಮೇಲಂತಂತರೂ ಕೆಲಸ ಮಾಡ್ಕೊತ ಲಾಗ್ ಮಾಡೋದು ಒಂಥರ ಕಷ್ಟ ಅನ್ಸಕತೈತಿ. ಹಾಗಾಗಿ ಏನು ವೀಡಿಯೋ ಮಾಡೋದು ಬಿಡಪ್ಪ ಅಂತ ಅನ್ಸ್ಕೊಂಡು ಅಂದ್ಕೊಂಡು ವೀಡಿಯೋ ಮಾಡೋದಕ್ಕೆ ಸ್ಟಾಪ್ ಮಾಡಿಬಿಟ್ಟಿದ್ದೆ.
ನಾನು ಮತ್ತೆ ಆ ಲಾಗ್ನ ಎಂಡ್ ಮಾಡಲಿಲ್ಲ. ಲಾಗ್ ಸ್ಟಾರ್ಟ್ ಮಾಡಿದ್ದೆ, ಬಟ್ ನಾನು ಕಂಟಿನ್ಯೂ ಮಾಡೋಕ್ಕೂ ಆಗಲಿಲ್ಲ. ಸೊ ನೈಟ್ ಒಂದು ಸ್ವಲ್ಪ ಇದು ಮಾಡಾಕತ್ತಿದ್ದೆ ನೋಡ್ರಿ. ಏನಪ್ಪ ಅಂತಂದ್ರೆ ಓಟ್ಸ್ದು ಕಿಚಡಿ ಮಾಡಾಕತ್ತಿದ್ದೆ. ಸೊ ಅದೊಂದು ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ನ ಅದ್ರ ಜೊತೆ ಆ್ಯಡ್ ಮಾಡಿಬಿಟ್ಟು ಅಲ್ಲಿಗೆ ಮುಗಿಸ್ಬಿಟ್ಟೆ. ಆದಮೇಲೆ ಎಂಡ್ ಮಾಡಬೇಕು ಊಟದೆಲ್ಲ ಆದಮೇಲೆ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ಬೇಕಂತ ಅಂದ್ಕೊಂಡೆ. ಆಗಲೇ ಇಲ್ಲ, ಏನೋ ಕೆಲಸ ಮಾಡ್ಕೊತ ಮರ್ತು ಹೋಗ್ಬಿಡ್ತು. ಮತ್ತು ನೀರೊಂದು ಮ್ಯಾಲೆ ನೀರು ಹೊಡೆದೊಂದು ಕೆಲಸ ನಡ್ದದ ನೋಡ್ರಿ. ಹಾಗಾಗಿ ಅದ್ರ ಕಡೆ ಸ್ವಲ್ಪ ಲಕ್ಷ್ಯ ವಹಿಸಿದೆ ಮತ್ತು ಟೈಮ್ನು ಲೇಟ್ ಆಗಿಬಿಡ್ತು. ಹಾಗಾಗಿ ಲಾಗ್ನ ಎಂಡ್ ಮಾಡಲಿಲ್ಲ. ಸೊ ಇವತ್ತು ಆ ಒಂದು ಲಾಗ್ನ ಎಂಡ್ ಮಾಡಾಕತ್ತೀನಿ. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡ್ರಿ. ಇನ್ನು ಮುಂದೆ ಡೈಲಿ ವಿಡಿಯೋನ ಹಾಕ್ತೀನಿ, ನೋಡೋಣ ಅಂತ ಎಷ್ಟು ಮಟ್ಟಿಗೆ ವೆಯ್ಟ್ ಲಾಸ್ ವಿಡಿಯೋನ ವಿಡಿಯೋನ ಹಾಕ್ತೀನಿ. ಮತ್ತು ಡೈಲಿ ಲಾಗ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿರ್ತೀನಿ. ವೆಯ್ಟ್ ಲಾಸ್ ವಿಡಿಯೋಗೆ ರೆಸ್ಪಾನ್ಸ್ ಸರಿ ಬರಲಿಲ್ಲ. ಸೊ ಹಂಗಾಗಿ ಇನ್ನು ಮುಂದೆ ಲಾಗ್ ಜೊತೆಗೇ ನನ್ನ ಒಂದು ಡಯಟ್ ಕೂಡ ಕಂಟಿನ್ಯೂ ಮಾಡಿದ್ರಾಯ್ತು ಅಂತ ಅಂದ್ಕೊಂಡಿನಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಮಾಡಿ ಹೇಳ್ರಿ, ನನ್ನ ಪೂರ್ತಿ ಒಂದು ಡಯಟ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇಲ್ಲ ಅಂತಂದ್ರೆ ಯಥಾ ರೀತಿ ಲಾಗ್ ಜೊತೆ ಆವಾಗವಾಗ ಅಪ್ಡೇಟ್ನ ಕೊಡ್ತಾ ಇರ್ತೀನಿ. ಸೊ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಹೊಸ ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್ ಎಲ್ರಿಗೂ ಕೂಡ ನಮಸ್ಕಾರ.